ಬಹಳ ಹೊತ್ತಿನಿಂದ ಕಾಯ್ತೇನೆ,
ಆ
ಒಮ್ಮೆ ಪ್ರವೇಶ ಆಗಬೇಕು, ಅವಕಾಶವೇ ಸಿಕ್ಕಲಿಲ್ಲ ಅಂತ. ಕೃಷ್ಣ ಸಭೆಗೆ ಬರಬೇಕು, ಅವನಲ್ಲಿ ಮಾತನಾಡಬೇಕು,
ಆ ಆ
ಅವನ ಬಗ್ಗೆ ನಾನು ಹೊಂದಿರುವಂತಹ ಭಾವಗಳೇನು,
ಹ
ಇದನ್ನು ಎಲ್ಲ ಸಭಿಕರಿಗೂ ಗೊತ್ತಾಗುವಂತೆ ಮಾಡಬೇಕು.
ಹ್ಮ್ ಆ
ಅದಕ್ಕಾಗಿಯೇ ಕಾಯುತ್ತಿದ್ದವನು
ಓಹೋ
ನಾನು ಹೋದೊಡನೆ
ಆ
ಯದುನಾಥನ ಆಗಮನವಾಯಿತು, ಬಲದೇವನ ಆಗಮನವಾಯಿತು, ಯದುಕುಲೋದ್ಧಾರಕನ ಆಗಮನವಾಯಿತು.
ಹ್ಮ್ ಆಹ ಓಹೋ
ಹೇಳುವವರೆಷ್ಟು ಮಂದಿ.
ಹ್ಮ್
ವಾಸ್ತವವಾಗಿ ವಿಷಯ ಏನು ಅಂತ ಈವರೆಗೂ ಗೊತ್ತಾಗಿಲ್ಲ.
ಆ
ಗೊತ್ತಾಗುತ್ತಿದ್ದರೆ ಈ ರೀತಿ ಹೊಗಳುವುದಕ್ಕೆ ಅವಕಾಶ ಇತ್ತು.
ಆ ಹ್ಮ್
ನಾವೆಲ್ಲ ಬೇರೆ ಬೇರೆ ಪಂಗಡದವರು.
ಹೌದೇ?
ಈ ಐದು ಪಂಗಡಗಳನ್ನು ಒಂದಾಗಿಸಿ
ಆ
ನಮ್ಮ ಜೀವನಕ್ಕೊಂದು ಸರಿಯಾದ ರೂಪರೇಷೆಯನ್ನು ಕಲ್ಪಿಸಿ
ಆ
ಯುಕ್ತವಾದಂತಹ ಮಾರ್ಗಕ್ರಮಣವನ್ನು ಮಾಡಬೇಕು.
ಆ
ನಾವೆಲ್ಲರೂ ಲೋಕದಲ್ಲಿ ಮರ್ಯಾದೆಯಿಂದ ಬದುಕುವಂತಾಗಬೇಕು.
ಹ್ಮ್ ಆ
ಉಪದೇಶ ಮಾಡಿದವ ಕೃಷ್ಣ,
ಆ
ಹೇಳುವುದು ನನ್ನನ್ನು. ಇದನ್ನು ಕೇಳಿ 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 ಸಾಕಾಗಿತ್ತು ನನಗೆ.
ಹಾ
ಯಾವನ ಬಗೆಗೆ
ಹ್ಮ್
ನಾನು ಉಜ್ವಲವಾದ ಭಾವವುಳ್ಳವನಾಗಿದ್ದೆನು,
ಆ
ಅವನ ವಿಶೇಷವಾದಂತಹ ಗುಣಗಳನ್ನು ತಿಳಿದುಕೊಂಡಿದ್ದೆನು.
ಹ್ಮ್
ಅದನ್ನು ಹೇಳಲಾರಂಭಿಸಿದರೆ ಸಾಕು,
ಓಯ್
ಇವ ಮಧ್ಯಾಹ್ನದ ಮೇಲೆ ಸರಿ ಇಲ್ಲ ಅಂತ ಹೇಳ್ತಾರೆ.
ಹಾ
ಆದುದರಿಂದ ಅವರು ಯಾಕೆ ಹೇಳ್ತಾರೆ ಅಂತ ನನಗೆ ಗೊತ್ತಾಗೋದಿಲ್ಲ.
ಆ ಆ
ಅಂತೂ ಎಲ್ಲ ಪ್ರಸಂಗಗಳಲ್ಲಿಯೂ ಬಲರಾಮ ಎಂದ್ರೊಬ್ಬ ಕುಡುಕ ಅಂತ ಮಾಡಿಟ್ರು.
ಹ್ಮ್
ಇದಕ್ಕೆ ಕಾರಣ ಏನು?
ಏನು?
ನಾನು ಹೊತ್ತಿಗೆ ಸರಿಯಾಗಿ ಹೋಗದೇ ಇರುವುದು.
ಆ
ಸಭಾ ಕಾರ್ಯಕಲಾಪದಲ್ಲಿ ತೊಡಗೋಣವೆಂದರೆ ಕೃಷ್ಣನನ್ನು ಕಾಯುವುದು.
ಆ ಆ
ಕೃಷ್ಣ ಹೊತ್ತಿಗೆ ಸರಿಯಾಗಿ ಬರುವುದೇ ಇಲ್ಲ, ಬರುವುದೇ ಇಲ್ಲ.
ಆ
ಅವ ಬರಬೇಕು ಅಂತ ನಾನು ಕಾಯುವುದು, ನಾನು ಬರಬೇಕು ಅಂತ ಅವ ಕಾಯುವುದು.
ಹ್ಮ್ ಹ
ಅಂತೂ ಇಂತೂ
ಆ
ಈ ವಿಚಾರವಾಗಿಯೇ ಯೋಚಿಸ್ತಾ ಯೋಚಿಸ್ತಾ
ಆ
ಕೃಷ್ಣ ಏನು ಬರಲಿಲ್ಲ,
ಹ್ಮ್
ಏನು ಹೊತ್ತಾಯಿತು?
ಆ
ಯಾಕೆಂದರೆ ನನ್ನಂತೆಯೇ ಕುಡುಕ ಎಂಬ ಅಪವಾದ ಅವನಿಗಿಲ್ಲ.
ಹ
ನಿಜವಾಗಿ ನೋಡಿದರೆ ನನಗಿಂತ ಹೆಚ್ಚು ಕುಡ್ದದ್ದು ಅವನೇ.
ಹಾಲು ಮೊಸರನ್ನಯ್ಯ, ಬೇರೇನಲ್ಲ. ಆದರೂ ಯಾಕೆ ಬರಲಿಲ್ಲ ಅಂತ ಯೋಚಿಸುತ್ತಿರುವಾಗಲೇ ಬಂದ್ರಲ್ಲ ಹೆಂಗಸರು, ಬಂದೇ ಇಲ್ಲ ಇಲ್ಲ, ಕೃಷ್ಣನನ್ನು ನಾರದರು ಕರ್ಕೊಂಡು ಹೋದರು.
ಓ
ಅಲ್ಲ, ಈಗ ನಾರದರು ಕರ್ಕೊಂಡು ಹೋದರೆ ದೊಡ್ಡ ವಿಷಯ ಅಲ್ಲ, ಪುನಃ ಕಳುಹಿಸುವುದಿಲ್ಲ ಅಂತ ಹೇಳ್ಬೋದು.
ಮತ್ತೆ ಓ
ಒಂದೋ ಕೃಷ್ಣನನ್ನು ದಾನ ಕೊಡುವುದಕ್ಕೆ ನಾನು ದಾನ ಕೊಡದೇ ಇದ್ದರೆ ದಾನ ಕೊಡಬೇಕಾದ ಯಾರು?
ಯಾರು?
ನಮ್ಮ ಅಪ್ಪ ಅಮ್ಮ. ನಮ್ಮ ಅಪ್ಪ ನಿಮ್ಮ ಅಮ್ಮನಿಗಾದರೆ ಮಕ್ಕಳಿಬ್ಬರನ್ನೂ ದಾನ ಕೊಡುವುದಕ್ಕೆ ಅಧಿಕಾರ ಉಂಟು, ಅವರು ಕೊಡಬೇಕು. ಅವರು ಅಲ್ಲವಾದರೆ ನಮ್ಮ ಅಜ್ಜ ಬರಬೇಕು, ಉಗ್ರಸೇನ ಮಹಾರಾಜರು. ಈ ಗೊಂದಲ ಗೊಂದಲ ಅಂದರೆ ಒಟ್ಟು ಗೊಂದಲ.
ಕೇಳುತ್ತಿದ್ದಲ ಬಲನು ಕ್ರೋಧದಿ
ಏನು ಮಾಡಬೇಕು?
ಕೇಳುತ್ತಿದ್ದಲ ಬಲನು ಕ್ರೋಧದಿ ಬಾಲತನವೇ ಸುರಮುನೀಂದ್ರಗೆ ವ್ಯಾಳ ಶಯನನ ಬಿಡಿಸಲ ಇದನು ವೇಳೆಯೊಳಗೆ.
ಯುಕ್ತಾಯುಕ್ತ ವಿವೇಚನಾ ಸಾಮರ್ಥ್ಯ ಇಲ್ಲದ ಯಾರೋ ಕೊಟ್ಟರೆಂದು ಕೊಂಡು ಹೋಗುವುದಕ್ಕೆ ನಾರದನಿಗೆ ಏನಯ್ಯ ಅಧಿಕಾರ? ಪ್ರಾಯಶಃ ಈ ಉಪದ್ವಾಪಕ್ಕೆಲ್ಲ ಕಾರಣ ನಾರದನಿರಬೇಕು. ಎಲ್ಲದಕ್ಕೂ ಅವನೇ ಕಾರಣ, ಅವನೇ ಕಾರಣ. ಹೋದಲ್ಲೆಲ್ಲ ಮನೆಯೊಳಗೆ ಕಲಹ ಉಂಟಾಗುವಂತೆ ಮಾಡಿ, ಸರಿಯಾಗಿದ್ದ ಗಂಡ ಹೆಂಡರಲ್ಲಿ ಹೆಚ್ಚು ಕಡಿಮೆ ಆಗುವಂತೆ ಮಾಡಿ, ಅಂತೂ ಊರನ್ನೆಲ್ಲ ಹಾಳು ಮಾಡುವುದಕ್ಕೆ ಕಾರಣನಾದವನೇ ನಾರದ. ನಾರದನ ದಿಶೆಯಿಂದ ಏನೆಲ್ಲ ಆಗಿದೆ ಅಂತ ಹೇಳುವುದಕ್ಕೆ ನನಗೆ ನೆನಪಾಗುವುದಿಲ್ಲ. ಅಷ್ಟೇ ಉಂಟು, ವಿಷಯ ಉಂಟು, ನೆನಪಾಗುವುದಿಲ್ಲ. ಯಾಕೆ?
ಯಾಕೆ
ಅಷ್ಟು ಗೊತ್ತಿಲ್ಲ ನನಗೆ ಅಂತ. ಈಗಲಂತೂ ನಾರದನಿಂದಾಗಿ ಕೃಷ್ಣ ನಮ್ಮ ಮನೆಗೆ ಬಾರದಂತಾಗಿದೆ. ಕೃಷ್ಣನೇ ಊರಿನಲ್ಲಿಲ್ಲ, ಕರ್ಕೊಂಡೋಗಿದ್ದಾನೆ.
ಇಲ್ಲ, ಇದನ್ನು ಹೀಗೇ ನಾನು ಮುಂದುವರಿಯುವಂತೆ ಮಾಡಿದೆ ಎಂದಾದರೆ ಎಲ್ಲರನ್ನೂ ಹೇಳುವುದಕ್ಕೆ ಕೇಳುವುದಕ್ಕೆ ಅಧಿಕಾರವಿಲ್ಲ. ಶ್ರೀ ಶ್ರೀ ಬಲರಾಮದೇವರಿದ್ದು ಹೀಗಾಗಿ ಹೋಯ್ತಲ್ಲ ಅಂತ ಊರಿನಲ್ಲಿ ನಾಳೆ ಹೇಳದೆ ಉಳಿತಾರ?
ಅದಿಲ್ಲ.
ಆದುದರಿಂದ ನಾರದನೋ ಮತ್ತೊಬ್ಬನೋ ಯಾರೇ ಆಗಲಿ ಕೃಷ್ಣನನ್ನು ಕರೆದುಕೊಂಡು ಹೋಗುವವನನ್ನು ತಡೆದು ಹೀಗೆ ಕಾಯ್ತು ಒಂದು ವಿಚಾರಣೆಯನ್ನೂ ಮಾಡಿ ಕೃಷ್ಣನನ್ನು ಬಿಡಿಸಿಕೊಂಡು ಬರಬೇಕು. ಹೊರಡ್ತೇನೆ, ಎಲ್ಲಿದ್ದಾನೆ ನಾರದ ನೋಡ್ತೇನೆ.
ಲಲನೆಯ ವಂಚಿಸಿ ಹರಿಯನ್ನೊಯ್ವೆಯ ಲಲನೆಯ ವಂಚಿಸಿ ಹರಿಯನ್ನೊಯ್ವೆಯ ಕಳಮಿಲಿ ಮುನಿಪತಿಯೇ ವಿಲಯಕ್ಕೆ ರುದ್ರನು ತಾನೆನು ತಲಿ ಹಲಧರ ಬೊಬ್ಬಿಡಲು.
ನಾರದ ನಿಲ್ಲೋ, ಹೋದೆ ಎಂದಾದರೆ ಕಾಲ್ಗಂಟು ಮುರಿದೇವಿ. ಹುಡುಗಿಯರನ್ನು ವಂಚನೆ ಮಾಡಿ ಅವರಿಗೆ ಕೃಷ್ಣ ದಕ್ಕದ ಹಾಗೆ ಮಾಡಿ ನನ್ನ ತಮ್ಮನನ್ನು ನೀನು ಕರ್ಕೊಂಡು ಹೋಗ್ತೀಯಲ್ಲ, ಸಾರಿ ಹೇಳ್ತೇನೆ. ಹೀಗೆಲ್ಲ ಮಾಡಿದಂತಹ ನಿನ್ನನ್ನು ಇನ್ನು ಮುಂದೆ ದ್ವಾರಕಾ ನಗರಿಗೆ ಬಾರದಂತೆ ಮಾಡಿ ಎಚ್ಚರಿಕೆ.
ಮಾಧವ ಮಾಧವ
ಈಗಲೇ ನನ್ನ ಕೈಯಲ್ಲಿರುವ ಈ ಒನಕೆಯಿಂದ ಒಂದೇ ಪೆಟ್ಟು ನಿನ್ನ ತಲೆಗೆ.
ಮಾಧವ ಮಾಧವ,
ಅಲ್ಲ, ನೀವೇ ಹಿಂದೆ ಬರ್ತಾ ಇದ್ರೆ ನಾನೆಲ್ಲಿ ಮತ್ತೆ ಎದುರು ಬರೋದು?
ಎದುರು ಎದುರು ನಿಲ್ಲ. ಅವೇ ಎಲ್ಲಿಯಾದ್ರೂ ಒನಕೆಯಿಂದ ಹೊಡೆದ್ರೆ ನೀನೇ ಎದುರಿದ್ದರೆ ಹೊಡಿಲಿಕ್ಕಿಲ್ವಾ?
ಏನು ಏನು ಹಿಂದೆ ಹೋಗಿ ನೋಡುವುದೆಲ್ಲಿಗೆ?
ಮತ್ತೆ ನಾನೀಗ ದಾನ ಪಡೆದದ್ದು ಕ್ರಮ ಸರಿ ಉಂಟಲ್ಲ?
ಹೌದು.
ಅವನಿಗೆ ಹೇಳು, ನೀನೇ ಹೇಳು.
ಅಲ್ಲ, ಹಾಗೆಲ್ಲ ಏನು ಮಾಡಲಿಕ್ಕಿಲ್ಲ, ನೀವು ಸುಮ್ಮಗಿರಿ.
ನೀನು ಎದುರು ಬಾ, ಎದುರು ಬಾ, ಎದುರು ಬಾ.
ನಾರದ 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 ಎಂದರೆ ಏನು ಅಂತ ಗೊತ್ತುಂಟು ನಿನಗೆ?
ಕೃಷ್ಣ ಕೃಷ್ಣ ಉತ್ತರ ಕೊಡು ನೀನೇ.
ಹಲ್ಲಿಲ್ಲದವ, ಹಲ್ಲಿಲ್ಲದವ, ನಿಜವಾಗಿ ಹಲ್ಲಿಲ್ಲದವನಾಗಬೇಕಾಗಿದ್ದರೆ, ನಾರದನೇ ಆಗಬೇಕಾಗಿದ್ದರೆ ಒನಕೆ ಬೆಟ್ಟು ಬೀಳಬೇಕು.
ಹ್ಮ್ ಹ್ಮ್
ಏಯ್, ಭಕ್ತಿ ಸೂತ್ರವನ್ನು ಲೋಕಕ್ಕೆ ಹೇಳುವವ ನೀನು, ವ್ರತೋಪದೇಶ ಮಾಡೋದು ಅಲ್ಲ.
ಹ್ಮ್
ಅಥವಾ ಇತರ ಉಪದೇಶಗಳನ್ನು ಮಾಡುವುದ? ಅದು ಬಿಟ್ಟು ದಾನ ಪಡ್ಕೊಳ್ಳುವುದಕ್ಕೆ ನಿನಗೆ ದಾನ ಕೊಟ್ಟಲ್ಲ, ಈ ದಾನ ಕೊಟ್ಟವರಿಗೆ ಏನು ಅರ್ಹತೆ ಅಂತ ನೀನು ಯೋಚನೆ ಮಾಡಿದೀಯ?
ಹ್ಮ್ ಹ್ಮ್
ಪಡೆಯಬೇಕಾಗಿದ್ದರೆ ನಿನಗೇನು ಅರ್ಹತೆ ಅಂತ ಆಲೋಚನೆ ಮಾಡಿದೀಯ? ನೀನು ಗೃಹಸ್ಥನ ಅಲ್ಲ, ನೀನು ನಿಜವಾದ ಬ್ರಹ್ಮಚಾರಿಯ,
ಎಂಥದ್ದು ಉತ್ತರ ಇದಕ್ಕೆ? ಇದಕ್ಕೆಂತ ಉತ್ತರ?
ನೀನು ಈ ಲೋಕದವನ, ನಿನ್ನನ್ನು ಸುರಮುನಿ ಎನ್ನುವುದು ಯಾಕೆ? ತಿಳುವಳಿಕೆ ಉಳ್ಳಬಾ ಎಂಬ ಅರ್ಥದಿಂದ. ನೀನು ಸ್ವರ್ಗಲೋಕದವ ಅಂತ ಹೇಳುವುದಲ್ಲ. ಅರ್ಹತೆ ಇಲ್ಲ, ಯೋಗ್ಯನಲ್ಲದ ನಿನ್ನನ್ನು ತಾನು ಬ್ರಾಹ್ಮಣ ಅಂತ ಹೇಳಿಕೊಂಡು ದಾನ ಪಡೆದಿಯಲ್ಲ ನಾರದ, ನಿನ್ನನ್ನು ಬಿಡುವುದಿಲ್ಲ, ಬಿಡುವುದಿಲ್ಲ, ಪಡೀತೇನೆ.
ಅಣ್ಣ ಅಣ್ಣ, ಆವೇಶ ಭರಿತನಾಗದಿರು.
ಈಗ ಗಂಡನಾದರೂ ಹೆಂಡತಿಯನ್ನು ದಾನ ಕೊಡ್ಬೋದು, ಹೆಂಡತಿಯನ್ನು ದಾನ ಕೊಡುವ ಕ್ರಮ ಗಂಡನನ್ನು ಕೊಡುವ ಕ್ರಮ ಇಲ್ಲ.
ನೀನೊಮ್ಮೆ ಸುಮ್ಮಗಿರಣ್ಣ.
ಈ ದಾನ ಕೊಟ್ಟದ್ದೇ ಅಂತ ಅವಳು ಹೇಳಿದರೆ
ಹಾ,
ಈ ಅವನ ಮುಖ ನೋಡಿದರೆ ನನಗಾಗೋದಿಲ್ಲ.
ನಾನು ನಿನ್ನಲ್ಲಿ ಮೊದಲೇ ವಿಷಯ ಹೇಳದೆ ಸಮಸ್ಯೆ ಆದದ್ದು.
ಏನು
ನೀನು ಒಟ್ಟು ನಾಟಕ ಹಾಳು ಮಾಡ್ತೀನಿ ನೀನು.
ನಾಟಕವ
ಏನಣ್ಣ ಇದೆಲ್ಲ?
ಇದು? ನಾಟಕವ?
ಅಕ್ಕ ಮತ್ತೆ ನಾಟಕವ ಕೇಳ್ತಾನೆ ಅವ. ನೀನು ಸಿಟ್ಟು ಮಾಡಿದರೆ ಇಡೀ ಸಂಪೂರ್ಣ ಹಾಳಾಗಿ ಹೋಗ್ತದೆ.
ನನಗದು ಗೊತ್ತುಂಟ.
ಮತಿಗೆಟ್ಟು ಹೋಗಿದೆ ಸತ್ಯಭಾಮೆಗೆ. ಇಲ್ಲದಿದ್ದರೆ ಪತಿಯನ್ನು ದಾನ ಕೊಡ್ಲಿಕ್ಕೆ ಆಗ್ತದೆ, ಒಂದು ವ್ರತ ಉಂಟಂತದ್ದು.
ಹೌದು, ನಿನ್ನ ಹೆಂಡತಿಯ ಮನೆ ಗೆಟ್ಟರೆ ಗೊತ್ತಾಗಬೇಕಾದ ನನಗ,
ಅಲ್ಲ, ನನಗೆ ಗೊತ್ತಾದಕ್ಕೆಲ್ಲ ನಾನು ಹೊರಟದ್ದು
ನಿನಗೆ ಗೊತ್ತಾಗಬೇಡವಾ?
ಗೊತ್ತಾಗಿದೆ ಅಲ್ವಾ, ಅದಕ್ಕೆಲ್ಲ ಹೊರಟದ್ದು. ಈಗ
ಈಗ ನೀನು ಗೊತ್ತಾಗಿದ
ಅವಳು ಮತಿಗೆಟ್ಟೆ ನನ್ನನ್ನು ದಾನ ಕೊಡುವುದಕ್ಕೆ ಸಿದ್ಧಳಾಡುವುದು ಗೊತ್ತಿದ್ದೆಲ್ಲೋ ನಾನೀಗ ಒಪ್ಪಿದ್ದು.
ಕೃಷ್ಣ.
ನೀನು ನಾರದರು ಪಾಪ, ಅವರು ನಿರಪರಾಧಿಗಳು, ಅವರನ್ನು ಹೇಳಿ ಕಳಿಸಿದ್ದೆ ನಾನು, ನೀನು ಅವರಿಗೆ ಹೊಡಿಲಿಕ್ಕೆ ಹೊರಟ್ರೆ ಈಗ.
ಈಗ ನೀನು ಹೇಳಿ ಗಳಿಸಿದ್ದ
ಇಲ್ಲದಿದ್ರೆ ಅವರು ದಾನ ಹಿಡಿಲಿಕ್ಕೆ ಬರ್ತಾರೆ ಇಲ್ಲಿಗೆ.
ಅಲ್ಲ, ದಾನ ಹಿಡಲಿಕ್ಕೆ ಬಂದಾರ?
ನೀನು ಹೇಳಿದ್ದು ಸರಿ ಉಂಟು, ದಾನ ಹಿಡಿಯುವುದಕ್ಕೆ ಅವರಿಗೆ ಏನು ಅರ್ಹತೆ, ಅವರನ್ನು ಯಾವ ವರ್ಗಕ್ಕೆ ತಗೊಳ್ಳುವುದು ಈಗ ನಾವು? ಬ್ರಹ್ಮ ತಗೊಂಡ್ರೆ ದಾನ ಹಿಡಿಯುವುದು ಹೇಗೆ?
ಅದೇ ಕೇಳಿದ್ದೆ ನಾನು. ಈ ಅರ್ಹತೆ ಇಲ್ಲದೆ ಈ ದಾನವನ್ನು ಪಡೆದು ಅದಕ್ಕಾಗಿ ಆದರೂ ಎರಡು ಪೆಟ್ಟು ಕುಡಿಬೇಕು.
ನೀನು ಹೊಡೆಯುವುದಾದ್ರೆ ನನಗೆ ಹೊಡಿಬೇಕು.
ಯಾಕೆ
ನಾನಲ್ಲೋ ಅವರನ್ನು ಕಳಿಸಿದ್ದು,
ನೀನ ಕಳುಹಿಸಿದ್ದು?
ನಾನಲ್ಲೋ ಅವರ ಹತ್ರ ಹೇಳಿದ್ದು ನೀವೇ ದಾನ ಹಿಡಿಬೇಕು ಅಂತ.
ನೀನಾರೆಂದರಿಯದೆ ನಾನೀ ಮಾತುಗಳನ್ನು ಹೇಳಿದ್ದಲ್ಲ.
ಹ್ಮ್
ನಿನ್ನ ಸೂತ್ರದೊಳಾಡುವು ಸಚರಾಚರ ಪ್ರಪಂಚವೆಲ್ಲವೂ
ಹ್ಮ್
ನಾನು ತಿಳಿದಿದ್ದೇನೆ. ಆದರೆ ಈ ಪ್ರಕರಣದಲ್ಲಿ ನೀನು ಸೂತ್ರಧಾರ ಎಂಬುದು ಗೊತ್ತಾಗದೆ.
ಹ್ಮ್
ಯಾಕೆ ಗೊತ್ತಾಗಲಿಲ್ಲ? ಏನೇ ಕಾರಣ?
ನೀನು ಲೋಕೋದ್ಧಾರಕ್ಕಾಗಿ, ಜನರನ್ನು ತಿದ್ದುವುದಕ್ಕಾಗಿ, ಲೋಕದ ಸ್ವಾಸ್ಥ್ಯ ಉಳಿಯುವುದಕ್ಕಾಗಿ ವಿವಿಧ ರೀತಿಯಿಂದ ವ್ಯವಹರಿಸುವೆ ಎಂಬುದನ್ನು ತಿಳಿದಿದ್ದರೂ ಅದನ್ನು ಮರೆತು ನಾನು ಮುಂದುವರಿದೆ. ಆದುದರಿಂದಲೇ ನಾರದರಿಂದಲೂ ಹೀಗಾಗುವುದಕ್ಕೆ ಕಾರಣ ನೀನು ಎಂಬುದು ನನಗೆ ಗೊತ್ತಾಗದೆ. ಪ್ರಾಯಶಃ ಹೀಗಿರಬೇಕು. ನಟನಾದವನು ಪಾತ್ರವನ್ನು ಧರಿಸಿ ರಂಗವನ್ನು ಪ್ರವೇಶಿಸಿದಾಗ ತಾನು ಪಾತ್ರವೇ ಆದನೆಂದಾದರೆ ನಟಿಸುವುದೇನನ್ನು?
ಹೌದು,
ತಾನು ನಟ ಎಂಬುದನ್ನು ಜ್ಞಾಪಕದಲ್ಲಿಟ್ಟುಕೊಂಡು ಒಂದು ಪಾತ್ರವನ್ನು ಅಭಿವ್ಯಕ್ತಗೊಳಿಸಬೇಕು.
ಇಟ್ಟುಕೊಂಡೇ ವ್ಯವಹರಿಸಬೇಕು.
ನನಗಿದ್ದಾಗ ನಾನು ಬಲರಾಮ ಬೇರೆ ಅಂತ ತಿಳಿದ. ಈ ತಾದಾತ್ಮ್ಯ ಭಾವ ಬಂದಾಗ, ಪಾತ್ರವೇ ತಾನಾದಾಗ ಅವ ನಟಿಸುವುದಷ್ಟು ಅಸಂಬದ್ಧ. ಆದುದರಿಂದಲೇ ಹೀಗಾಯ್ತೇನು. ನಿನ್ನ ಬಗೆಗೆ ಪೂರ್ಣ ವಿಶ್ವಾಸವುಳ್ಳ, ಪೂರ್ಣ ಗೌರವಭಾವವುಳ್ಳ ನಾನು ನಾರದರನ್ನು ನಿಂದಿಸಿದೆ.
ಹೌದು,
ನಾರದರ ಬಗ್ಗೆ ಕೆಡುವಾತುಗಳನ್ನಾಡಿದೆ. ಆದುದರಿಂದ ವಾಸುದೇವ, ಆದಿನಾರಾಯಣನೇ, ನಿನ್ನಲ್ಲಿ ಕ್ಷಮಾಯಾಚನೆಯನ್ನು ಮಾಡ್ತೇನೆ. ಈ ಪ್ರಕರಣದಲ್ಲಿ ಈ ಪಾತ್ರ ಇನ್ನೂ ಬೇಕಾಗಿಲ್ಲ. ಆದುದರಿಂದ ಒಂದು ಮಾತು,
ನಾರದರನ್ನು ನೀನು ಸಮಾಧಾನ ಪಡಿಸಿದ್ರೆ ಆಯ್ತು.
ನಾರದರೆ,
ಬಲರಾಮ,
ನಾರದ ಅಂತ ಹೇಳಿಬಿಟ್ಟೆ.
ತೊಂದರೆ ಇಲ್ಲ, ಪ್ರಾಯದವರ ಮಾತು ಕೇಳುವ ಯೋಗ ನಮಗೆ.
ಅಲ್ಲ, ಪ್ರಾಯದವರಲ್ಲ, ಪಾತ್ರವೇ ನಾನದ್ದು. ಏನು ಗ್ರಹಚಾರ!
ಏನು ತೊಂದರೆ ಇಲ್ಲ, ಮಾತನಾಡಿದ್ದಷ್ಟು ಒಳ್ಳೆಯದಾಗಿದೆ, ಚಂದಾಗಿದೆ.
ನಾರದರೆ, ನಾರದರೆ, ನನ್ನ ತಪ್ಪಾದ ನುಡಿಗಳನ್ನಾಲಿಸಿದ ತಮ್ಮನ್ನು ಮತ್ತೆ ಪ್ರಾರ್ಥಿಸ್ತೇನೆ.
ಏನು ತಪ್ಪಾಗಿಲ್ಲ, ಇಲ್ಲ,
ಏನೋ ತಪ್ಪಾಗಿ ಹೋಯಿತು. ನಿಮ್ಮ ಘನತೆಯನ್ನು ಅರ್ಥ ಮಾಡಿಕೊಳ್ಳದೆ ನಾನಾ ವಿಧವಾಗಿ ಭಾವಾವೇಶದಿಂದ ಮಾತುಗಳನ್ನಾಡಿದೆ. ಪೂರ್ಣಾನುಗ್ರಹವಿರಲಿ.
ವಿಷಯನಿಷ್ಠವಾಗಿ ಕೇಳಿದ ಪ್ರಶ್ನೆಗಳೆಲ್ಲ ಸರಿ ಉಂಟು. ಒಂದು ಪ್ರಶ್ನೆಗಳಿಗೂ ಶಾಸ್ತ್ರೀಯವಾದ ಪ್ರತ್ಯುತ್ತರ ಇಲ್ಲ. ಕೇಳಿದ್ದೆಲ್ಲ ಸರಿಯೇ.
ಆದ ಕಾರಣ ಕ್ಷಮಿಸಿ.
ಆದಿ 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 ಆದಿ.
ಕೃಷ್ಣ, ನಾನಿನ್ನು ನಿಮ್ಮ ಜೊತೆಯಲ್ಲಿ ಬರುವುದಿಲ್ಲ.
ಓ, ಬೇಡ ಬೇಡ,
ಆ ಹೆಂಗಸರಿಗೆ ಸಮಾಧಾನ ಹೇಳಲಿಕ್ಕೆ ಹೋಗೋದಿಲ್ಲ.
ಬೇಡ.
ನೀನು ಹೇಗೆ ಬೇಕೋ ಹಾಗೆ ವ್ಯವಹಾರ ಮಾಡಿ
ಆಗಬೇಕಾದ್ದಾಗುತ್ತದೆ.
ಆಗಬೇಕು.
ಧರ್ಮವನ್ನು ಬೋಧಿಸುವುದು, ಧರ್ಮವನ್ನು ಕಾಣಿಸುವುದು ನಮಗಿರುವ ಉದ್ದೇಶ. ಅವರವರು ಅವರವರ ಧರ್ಮವನ್ನು ಅರಿತು ವ್ಯವಹರಿಸುವಂತಹ ಸ್ಥಿತಿ ಸಿದ್ಧವಾಗಬೇಕು.
ಅಷ್ಟು ಮಾಡಿ.
ಒಳ್ಳೆಯದು.